ಮತ್ತು ಇನ್ನೊಂದು ನಿಮ್ಮ ಭೇಟಿ ನಾನು ಈ ಸಂದರ್ಭದಲ್ಲಿ ಪುಸ್ತಕದಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದೀರಾ, ಅಣ್ಣ ಅವರ ಭೇಟಿ.
ಹಾಂ, ಅದು ನನಗೆ ನಾನು ಹೆಂಗಂದರೆ ಏನೇ ಓದಿದ್ರು ಏನೇ ಕೇಳಿದ್ರು ಒಂದೇ ಸರಿ ನನಗೆ ಅದು ಪ್ರೂವ್ ಆಗೋ ತನಕ ಒಪ್ಕೊಳ್ಳೋಕೆ ನಂಗೆ ಸ್ವಲ್ಪ ಕಷ್ಟ.
ಆಹಾ,
ನಾನು ಅದನ್ನು ಕ್ವಶನ್ ಮಾಡ್ತೀನಿ. ಒಂದು ರೆಬೆಲ್ ನೇಚರ್, ಒಂದು ಬಂಡಾಯ ನನಗೆ ಮೊದಲಿಂದನೂ ಇದು ಇರೋದು.
ಇದೆ. ಹ್ಞೂ
ರಾಜ್ಕುಮಾರ್ ಅವ್ರನ್ನ ಹೊಗಳೋರು ಹೊಗಳೋರು, ದೇವತಾ ಮನುಷ್ಯ ಹಂಗೆ ಹಿಂಗೆ ಹೇಳೋರು, ಅಣ್ಣವ್ರು ಹಂಗೆ ಅಣ್ಣವ್ರು ಹಿಂಗೆ, ಎಲ್ಲೋ ಒಂದು ಸಣ್ಣ ಡೌಟು ನನಗೆ. ಜನ ಏನು ಅಂದರೆ ಇಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅನ್ನೋ ಥರದ್ದು ನಿಜಾನ ಇರ್ಬೋದಾ ಇಲ್ವಾ ಅಲ್ಲ ಅಂತ ಹೇಳಲ್ಲ ನಾನು, ಒಂದು ಡೌಟ್ ಇತ್ತು ನನಗೆ. ಒಂದಿನ ನನಗೆ ಗುರುಕಿರಣ್ ಅವರು ಒಂದು ಮೀಟಿಂಗ್ ಅಂತ ಹೇಳಿ ಅವ್ರ ಮನೆಗೆ ಕರ್ಕೊಂಡೋದ್ರು. ಕರ್ಕೊಂಡೋದ್ರೆ ಆ್ಯಕ್ಚುಲಿ ನಾನು ಈ ಕಾಲಿಗೆ ಬೀಳೋ ಸಂಸ್ಕೃತಿ, ನಾನು ತುಂಬ ಜನ ಸ್ವಾಮೀಜಿಗಳ ಜೊತೆ ಫಂಕ್ಷನ್ಗಳನ್ನ ಅಟೆಂಡ್ ಮಾಡಿದ್ದೀನಿ. ಇಡೀ ಸಭಾಂಗಣ ಬೀಳ್ತಾ ಇರುತ್ತೆ ಕಾಲಿಗೆ, ನಾನು ಬೀಳಲ್ಲ, ನಾನು ಬಿದ್ದಿಲ್ಲ.
ಹ್ಞೂ
ನನ್ನ ಆತ್ಮವನ್ನು ಇನ್ನೊಬ್ಬರ ಕಾಲಿಗೆ ತಗ್ಸೋಕ್ಕೆ ನನಗಿಷ್ಟ ಇಲ್ಲ, ಅದು ನನ್ನ ನೇಚರ್ ಅದು ಅಂತ. ನಾನು ನಿಜ ಹೇಳಬೇಕು ಅಂದರೆ ಹಿಂಗೆ ಹೋದ್ವಿ ನೋಡಿದ್ರೆ ಅದೊಂಥರ ಬಿಳಿ ಬಟ್ಟೆ, ಬಿಳಿ ಪಂಚೆ, ಅದಕ್ಕಿಂತ ಶುಭ್ರವಾದ ಒಂದು ನಗು ಮುಖದ ಮೇಲೆ, ಬಾಗಲ್ದ ಕಣ್ಣಲ್ಲೊಂದು ಹೊಳಪು, ಅದು ಯಾವುದೋ ಒಂದು ಅವ್ಯಕ್ತ ಪ್ರಭಾವಳಿ ಅಂತೀವಲ್ಲ ಆರ, ಅದರೊಳಗೆ ಎಂಟ್ರಾದಂಗೆ ನನಗೆ ಗೊತ್ತು. ನನ್ನ ಅಂತ ಇದೆ, ನನ್ನ ಒಂದು ಕಡೆ ಮನಸ್ಸು ಹೇಳ್ತಾ ಇದೆ ನೋ ಕಾಲಿಗೆಲ್ಲ ಬೀಳಂಗಿಲ್ಲ ಅಂತ, ಬಟ್ ಬಾಡಿ ಹಂಗೆ ಬಿದ್ದೇ ಬಿಡ್ತು ಆ್ಯಕ್ಚುಲಿ.
ಕಂಟ್ರೋಲಲ್ಲಿ ಇರಲಿಲ್ಲ.
ನೋ ನನಗೆ ನನ್ನನ್ನು ಮೀರಿ ನನ್ನೊಳಗೊಬ್ಬ ಇದಾನಲ್ಲ ಅಂತ ನನಗೆ ಅವತ್ತು ಅನಿಸಿದ್ದೆ ಆ್ಯಕ್ಚುಲಿ. ನನ್ನ ಮಾತು ಕೇಳದೆ ಇರೋದು ಬಿದ್ದುಬಿಟ್ಟೆ ನಾನು.
ಹ್ಞೂ
ಮತ್ತೆ ಅಗೇನು ಊಟಕ್ಕೆ ಕೂತ್ವಿ, ಮೂರೇ ಜನ, ನಾನು, ಗುರುಕಿರಣ್, ಅಣ್ಣವರು ಎಲ್ಲ ಅಲ್ಲೆಲ್ಲ ಇತ್ತು.
ಊಟಕ್ಕೆ ಕೂತಿದ್ದು. ಹಾಂ, ಅಣ್ಣವರು.
ನಾವು ಸಂಕೋಚಕ್ಕೆ ಸ್ವಲ್ಪ ಏಯ್ ತಿನ್ನಬೇಕು ನೀವು ಯುವಕರು ಅಂತ ಅವರೇ ಬಡಿಸಿದ್ರು. ನಾನು ಧನ್ಯ ಅನಿಸ್ತು ನನಗೆ.
ಹ್ಞೂ ಹ್ಞೂ
ಇವಾಗಲೂ ಅದನ್ನು ಮಾತಾಡುವಾಗ ನನಗೆ ಸ್ವಲ್ಪ ಗಂಟ್ಲು ತುಂಬ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಇಷ್ಟೇ ಆದರೆ ದೊಡ್ಡ ವಿಷಯ ಅಲ್ಲ ಆ್ಯಕ್ಚುಲಿ. ಓಕೆ, ಅವ್ರ ಮನೆಗೆ ಹೋದಾಗ ಬಡಿಸಿದ್ರು. ಇದನ್ನು ನಾನು ಕೇಳಿದ್ದೆ, ನಂಗೆ ಗೊತ್ತಿತ್ತು ಇದು. ನಾನು ಒಂದಷ್ಟು ಹೊತ್ತು ಏನೋ ಮಾತಾಡಿದ್ವಿ. ಇದರಲ್ಲಿ ಇನ್ನೊಂದು ವಿಶೇಷ ಅಂದರೆ, ನಾವು ಎಂಟ್ರಾದ ತಕ್ಷಣ ಕವಿರಾಜ್, ಏ ಗೊತ್ತು ಗೊತ್ತು ಸರಸ್ವತಿ ಪುತ್ರರು ಅಂದರು.
ಹ್ಞೂ
ಆಮೇಲೆ ನಿನ್ನೆ ನಾವು ಮಾತಾಡ್ತಿದ್ವಿ ನಾನು ಪಾರ್ವತಿ ನಿಮ್ಮ ಬಗ್ಗೆ.
ಪಾರ್ವತಿಯವರು. ಹ್ಞೂ
ಅರೆ ನನಗೆ ಆಶ್ಚರ್ಯ ಆಗುತ್ತೆ, ಇವರಿಗೆಲ್ಲ ನಮ್ಮ ಹೆಸರು ಗೊತ್ತಾ, ನಮ್ಮ ಬಗ್ಗೆ ಇವ್ರು ಡಿಸ್ಕಸ್ ಮಾಡ್ತಾರೆ ಅನ್ನೋದು. ನಾವು ಒಂದು ಅಯ್ಯಪ್ಪ ಸ್ವಾಮಿ ಆಲ್ಬಮ್ ಮಾಡಬೇಕು ಅಂತಿದ್ದೀವಿ, ನಿಮ್ಮ ಹತ್ರ ಹಾಡು ಬರ್ಸ್ಬೇಕು ಅಂತ ಮಾತಾಡಿದ್ವಿ ಅಂದರು. ನನಗೆ ಅದೊಂದು ಆ ಕ್ಷಣಕ್ಕೆ ಇದೆ ಹೇಳಿ, ನಾನು ಕನಸಿನ ಬಗ್ಗೆ ಒಂದು ಕವನ ಬರೆದಿದ್ದೀನಲ್ಲ, ಇದು ಸುಮಾರು ಸರಿ ನೆನಪಾಗತ್ತೆ ನನಗೆ. ಇದೆಲ್ಲ ನಿಜಾನ, ಇದು ಏನಾಗ್ತಿದೆ ಇದು ಅಂತ.
ಆಗ್ತಿದೆಯಾ ನಿಜವಾಗ್ಲೂ?
ಹಾಂ ಹೌದು, ಅಥವಾ ಎಚ್ಚರ ಆಗ್ಬಿಟ್ರೆ ಮತ್ತೆ ಎಲ್ಲ ಏನು. ಈಗ ನನಗೆ ತುಂಬ ಬಾಲ್ಯದಲ್ಲಿ ಬೀಳೋ ಕನಸುಗಳೇನೆಂದರೆ ತುಂಬ ದುಡ್ಡು ಸಿಕ್ಬಿಡೋದು ನನಗೆ, ಎಲ್ಲೆಲ್ಲೋ ದುಡ್ಡು ಸಿಕ್ಬಿಡೋದು, ಚಿಲ್ಲರೆ ನೋಟು ಎಲ್ಲ. ಅದನ್ನೆಲ್ಲ ತೆಗೆದು ಎಲ್ಲೋ ಒಂದು ಕಡೆ ಇಟ್ಬಿಟ್ಟು ಬೆಳಗ್ಗೆ ಎದ್ದು ನೋಡಿದ್ರೆ ಯಾವುದೂ ಇರೋಲ್ಲ. ಅದು ದೊಡ್ಡ ನಿರಾಸೆ ಅದು, ಹಾಗೇನಾಗ್ಬಿಡುತ್ತಾ ಅಂತ ಒಂದು ಭಾಳ ಭಯ ಇರ್ತಾಯಿತ್ತು.
ಹಂಗಿದ್ದೇನಾರು ಆಗ್ಬಿಡುತ್ತಾ ಅಂತ.
ಆಯಿತು, ಮೀಟಿಂಗೆಲ್ಲ ಆಯಿತು, ಸರಿ ಮಾತಾಡಿದ್ವಿ. ಹೊರಡೋ ಟೈಮು ಗೇಟ್ ತನಕ ಬಂದರು. ಇದನ್ನೂ ಕೇಳಿದ್ದೆ ನಾನು, ಗೇಟ್ ತನಕ ಬಂದರು. ಗೇಟ್ ತೆರೆದಾಗ ಸ್ವಲ್ಪ ಅರ್ಧ ಗೇಟ್ ತೆರೀತು. ನಮ್ಮ ಗುರುಕಿರಣ ಅವ್ರ ಡ್ರೈವರ್ ಸುಮ್ಮನೆ ಹಂಗೆ ಇಣುಕ್ದ. ಇಣುಕ್ಬಿಟ್ಟು ಅಣ್ಣ ನಮಸ್ತೆ ಅಂದ. ಯಾರಿದು ನಮಸ್ತೆ ಅಂದರು. ಯಾರಿದು ಅಂದರು. ಗುರು ನಮ್ಮ ಡ್ರೈವರ್ ಅಂದರು. ಮತ್ತು ಅವ್ರದ್ದು ಊಟ ಅಂದರು. ಅಂದರೆ ಕ್ಷಣ ಕಪಾಳ ಕೊಡ್ದಂಗಾಯ್ತು ನಮಗೆ.
ಹ್ಮ್ ಹ್ಮ್
ಯಾಕಂದರೆ ನಮಗಾಗಿ ಕೆಲಸ ಮಾಡುವ ವ್ಯಕ್ತಿನ, ನಮ್ಮ ಜೊತೆ ಬಂದ ವ್ಯಕ್ತಿನ ನಾವು ಊಟ ಮಾಡ್ತಿದ್ವಿ ಗಡದ್ದಾಗಿ. ಅವನು ಊಟ ಮಾಡಿದಾನೋ ಇಲ್ವೋ ನಾವು ಕೇಳಿಲ್ಲ, ಯೋಚನೆ ಬಂದಿಲ್ಲ ನಮಗೆ.
ಹ್ಮ್ ಹ್ಮ್
ಬಟ್ ಈ ವ್ಯಕ್ತಿ ಇವತ್ತೇ ಮೊದಲು ಅವ್ರು ನೋಡ್ತಾ ಇರೋದು, ಸಂಬಂಧನೇ ಇಲ್ಲ. ಅವರು ನಮಸ್ಕಾರ ಅಂದ ತಕ್ಷಣ ಅವ್ರ ಮನಸ್ಸಿಗೆ ಫಸ್ಟ್ ಬಂದ ಆಲೋಚನೆ ಅವ್ರು ಊಟ ಮಾಡಿದಾರೋ ಇಲ್ವೋ ಅಂತ. ಎಂಥ ತಾಯಿ ಕರಳಿದ್ರೆ, ಎಂಥ ಒಳ್ಳೆ ಮನಸ್ಸಿದ್ರೆ ಆ ಥರದ ಒಂದು ಭಾವನೆ, ಆ ಥರದ ಪ್ರಶ್ನೆ ಇಮ್ಮಿಡಿಯೇಟ್ ಒಬ್ಬ ವ್ಯಕ್ತಿಯ ಮನಸ್ಸಲ್ಲಿ ಮೂಡ್ಬೋದು ಲೆಕ್ಕ ಹಾಕಿ.
ಹ್ಮ್
ಜುಮ್ ಅಂತೂ ನಮ್ಗೆ ಒಂದು ಕಡೆ ನಮ್ಮ ಗಿಲ್ಟು, ನಾವ್ಯಾಕೆ ಇಷ್ಟು ಮನುಷ್ಯರಾಗಲಿಲ್ಲ, ಅವ್ರು ಹೆಂಗೆ ಅಷ್ಟೊಂದು ಮನುಷ್ಯರಾದರು, ಅಷ್ಟು ಬಂಗಾರದ ಮನುಷ್ಯ ಆದರು ಇದಕ್ಕೆ ಅಂತ ನನಗೆ ನನ್ನ ಕಣ್ಣಾರೆ ಸಿಕ್ಕ ಸಾಕ್ಷಿ ಅದು.
ಹ್ಮ್ ಹ್ಮ್.
ಅದು ಕೂಡ ಬರೆದಿದ್ದೀನಿ ನಾನು.